Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ಇವತ್ತೊಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ನನ್ನ ಓದ್ ವಿಡಿಯೋದಲ್ಲಿ ನನ್ನ ಮಾಮೂಲಿ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ನಾನು ರಾಗಿ ಪೈರನ್ನ ಗಾರ್ಡನಲ್ಲಿ ರಾಗಿ ಪೈರನ್ನ ಹಾಕಿ ರಾಗಿ ಪೈರನ್ನ ಬೆಳೆಸಿದ್ದೆ ಅಂತ. ಅದು ಚೆನ್ನಾಗಿ ಒಣಗಿತ್ತು. ಅದರದ್ದು ತೆನೆನೆಲ್ಲ ಕಟ್ ಮಾಡಿಬಿಟ್ಟು ಒಣಗಲಿಕ್ಕೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರಾಗಿ ಪೈರು ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ನನ್ನ ವೀಡಿಯೋಸ್ಗಳಲ್ಲೆಲ್ಲ ಪೂರ್ತಿ ಅಪ್ ಟು ನಾನು ಪೈರು ಹಾಕಿರೋದ್ರಿಂದ ಮತ್ತು ಅದು ಹೂವಾಗಿ ತೆನೆ ಆಗಿರೋದ್ರಿಂದ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ವೀಡಿಯೋಸಲ್ಲಿ ನಾನು ಓದ್ ವೀಡಿಯೋಗಳಲ್ಲಿ ಸಿಗುತ್ತೆ ನಿಮಗೆ. ನೋಡಿ, ನನ್ನ ಗಾರ್ಡನ್ ವೀಡಿಯೋನೇ ಆಗಿರುತ್ತೆ ಇವತ್ತು ಪೂರ್ತಿ. ಗಾರ್ಡನಲ್ಲಿ ಕೊತ್ತಿಮಿರಿ, ನಾನು ಫಸ್ಟ್ ಕೊತ್ತಿಮಿರಿ ಕೂಡ ಬೆಳೆದಿದ್ದೆ. ಅದು ಖಾಲಿ ಆದಮೇಲೆ ಮತ್ತೆ ನನಗೆ ಕೊತ್ತಿಮಿರಿ ಬೆಳ್ಕೊಳ್ಳೋಕ್ಕೆ ಬೀಜನ ತೊಳೆಯೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಅಡಿಕೆ ಕೆಲಸ ನನ್ನ ವೀಡಿಯೋಸ್ ಎಲ್ಲ ನೋಡಿರೋರಿಗೆ ಕಾಮನ್ನಾಗಿ ಗೊತ್ತಿರುತ್ತೆ ನನಗೆ ಎಷ್ಟು ಕೆಲಸ ಮನೆಯಲ್ಲಿ ಅಂತ. ನನ್ನ ಗಾರ್ಡನ್ ಕಡೆ ತಲೆನೂ ಹಾಕಿರಲಿಲ್ಲ ಇಷ್ಟು ದಿನ. ನಾನು ಹಾಕಿರೋ ಅಂಥ ಗಿಡಗಳಲ್ಲಿ ತರಕಾರಿ ಏನು ಸಿಕ್ತಿತ್ತೋ ಅದನ್ನೇ ಬಳಸ್ ಬಳಸ್ಕೊಳ್ತಾ ಇದ್ದೆ. ಟೊಮೊಟೊ ಆಗಲಿ ಪ್ರತಿಯೊಂದೂ, ದಂಟಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೆ ನಾನು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹೆಂಗೂ ಖಾಲಿ ಆಗಿತ್ತಲ್ಲ ಅಂತ ಕೊತ್ತಂಬರಿ ಬೀಜ ತೊಳೆದಿದ್ರು ನಮ್ಮ ಮನೆಯವರು. ನೋಡಿ, ರಾಗಿ ತೆನೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣದಾಗಿ ವಿಡಿಯೋ ತೋರಿಸ್ತೀನಿ ನೋಡಿ, ನಮ್ಮ ಗಾರ್ಡನಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ. ನೋಡಿ, ತೆನೆ ಎಷ್ಟು ಚೆನ್ನಾಗಿ ದಪ್ಪ ದಪ್ಪು ತೆನೆ ಆಗಿತ್ತಂದರೆ ತುಂಬಾ ಖುಷಿ ಆಯಿತು. ನೋಡಿ, ಎಲ್ಲ ಕಟ್ ಮಾಡಿ ಒಂದು ಡಬ್ಬಲ್ ಹಾಕ್ಬಿಟ್ಟು ಅದನ್ನು ಆರಾಕಿ ಒಣಗಿಸ್ಬಿಟ್ಟು ಅದನ್ನು ಚೆ ಕಡ್ಡಿ ತಗೊಂಡು ಒಂದು ಚೀಲಕ್ಕೆ ಹಾಕ್ಬಿಡಿದ್ರೆ ರಾಗಿ ಸಿಗ್ತದೆ. ನೋಡಿ, ನಾನು ಒಂದು ಕನಕಾಂಬ್ರ ಗಿಡದಲ್ಲಿ ಎಷ್ಟು ಹೂವು ಬಿಡುತ್ತೆ ಗೊತ್ತಾ? ನಾನು ಕೆಲವೊಂದು ರೀಲ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಕನಕಾಂಬ್ರ ತುಂಬಾ ಚೆನ್ನಾಗಿ ಹೂವುಗಳು ಸಿಗುತ್ತೆ ಕನಕಾಂಬ್ರ ಗಿಡದಲ್ಲಿ. ನೋಡಿ, ಇದು ಮರಗೆಣಸು, ಮರಗೆಣಸು ಕೂಡ ಹಾಕ್ಕೊಂಡಿದ್ದೀನಿ ನನ್ನ ಗಾರ್ಡನಲ್ಲಿ. ಹಾಗೆ ಮೆಣಸಿನ ಗಿಡಗಳು ಕೂಡ ಹಾಕಿದ್ದೀನಿ. ನೋಡಿ, ಮೆಣಸಿನ್ಕಾಯಿ ಇದು ಒಂಥರ ಚೆರಿ ಥರ ಮೆಣಸಿನ್ಕಾಯಿ, ಒಂಥರ ಸ್ಟ್ರಾಬೆರಿ ಥರ, ಸಾರಿ ಸ್ಟ್ರಾಬೆರಿ ಥರ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿದೆ. ನೋಡಿ, ಇದೊಂದು ವೈಟ್ ಕಲರ್ ಗುಲಾಬಿ ಗಿಡ ಹಾಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಹೂವು ಬಿಡುತ್ತೆ. ಇದು ಎರಡು ಕಡ್ಡಿ ಹಾಕಿದೆ, ಎರಡು ಕಡ್ಡಿ ಕೂಡ ಹತ್ಕೊಂಡಿದೆ. ನೋಡಿ, ಮೊಗ್ಗು ಈ ಥರ ಗೊಂಚು ಗೊಂಚಲು ಥರ ಹೂವು ಸಿಗುತ್ತೆ. ಬನ್ನಿ, ಹಾಗೆ ನನ್ನ ಗಾರ್ಡನಲ್ಲಿ ಏನೇನೆಲ್ಲ ಹಾಕ್ಕೊಂಡಿದ್ದೀನಿ, ಎಷ್ಟು ಕೆಲಸ ಇರುತ್ತೆ ಗಾರ್ಡನ್ ಕೆಲಸ ಅಂತ ನಿಮಗೆಲ್ಲ ಒಂದೊಂದಾಗಿ ತೋರಿಸ್ಕೊಳ್ತಾ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ತೊಂಡೆ ಗಿಡ. ಇದು ನಮ್ಮ ನಾದಿನಿ ಅವರು ಕೊಟ್ಟು ಕಳಿಸಿದ್ರು ತೊಂಡೆ ಗಿಡನ. ಅವರು ಪಾಟಲ್ಲಿ ಹಾಕಿದ್ರಂತೆ, ಹುಟ್ಟಿತ್ತಂತೆ. ತೊಂಡೆಕಾಯಿ ಹಾಕಿದ್ರಂತೆ, ಸಸಿ ಹುಟ್ಟಿತ್ತಂತೆ. ನೋಡಿ, ಪಪ್ಪಾಯಗಳು ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ. ನಮ್ಮದೊಂದು ಪಪ್ಪಾಯ ಗಿಡ ಇತ್ತು, ಬಟ್ ಅದು ಬಳ್ಳಿ ಪರಂಗಿ ಹಣ್ಣಾಗಿತ್ತು ಅಂತ ಕಡ್ದು ಹಾಕಿದ್ವಿ. ನೋಡಿ ನೋಡಿ ಈ ಥರ ಇರುತ್ತೆ ರೋಸ್. ಇದು ವೈಟ್ ರೋಸು. ನಾನು ಹೇಳಿದ್ನಲ್ಲ ಕಡ್ಡಿ ಹಾಕಿದ್ದಿದ್ದು ಅಂತ. ನಮ್ಮ ಫ್ರೆಂಡ್ ಮನೆ ಹತ್ರ ಇಂದ ಅದ್ರದ್ದು ಒಂದು ಕಡ್ಡಿ ತ ಎರಡು ಕಡ್ಡಿ ಮೂರು ತಂದಿದ್ದೆ, ಒಂದು ಒಣಗೋಯ್ತು, ಎರಡು ಮಾತ್ರ ಹತ್ಕೊಂಡಿತ್ತು.
ನೋಡಿ, ರಾಗಿ ತೆನೆಗಳೆಲ್ಲ ಒಣಗಿತ್ತಲ್ಲ, ಇನ್ನು ಇನ್ನೇನು ರಾಗಿದ್ದು ಸೀಸನ್ ಮುಗಿಯೋಕ್ಕೆ ಬಂತು. ನಮ್ಮ ಅಮ್ಮನ ಮನೆಯಲ್ಲೆಲ್ಲ ಬೆಳೀತಾರೆ ರಾಗಿನ. ಈ ಟೈಮಲ್ಲೇ ಎಲ್ಲ ಕುಯ್ದು ಕಣ ಕಣಕ್ಕೆ ಹಾಕ್ಬಿಟ್ಟು ರಾಗಿನ ಮಾಡ್ಕೊಳ್ತಾರೆ, ಸುಗ್ಗಿ ಇದು ಅಂತ ಹೇಳ್ತಾರಲ್ಲ ಹಾಗೆ. ನೋಡಿ, ನನಗೇನೇ ಒಂದು ಕೆಲಸ ಆದರೂ ನಮ್ಮ ನಮ್ಮ ಮನೆಯವರಾಗಲಿ ನಮ್ಮ ಇವರಿಬ್ಬರು ಹುಡುಗರು ಆಗಲಿ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವನು ಸಂಜಯ್ ಮಾಮೂಲಿ ಗೊತ್ತೇ ಇದೆ, ಇವನು ನಮ್ಮ ರಂಗಸ್ವಾಮಿ, ಇವನು ಕೂಡ ನಮ್ಮ ರಿಲೇಟಿವೇನೇ. ಗಾರೆ ಕೆಲಸಕ್ಕೂ ಬರ್ತಾನೆ ಮತ್ತು ಅಡಿಕೆ ಕೆಲಸಕ್ಕೂ ಬರ್ತಾನೆ. ಕಾಯಮಾಗಿ ನಮ್ಮ ಮನೆಗೆ ಬರ್ತಾನೆ ಇರ್ತಾನೆ ಕೆಲಸಕ್ಕೆ. ತುಂಬ ಒಳ್ಳೆ ಹುಡುಗರು ಇಬ್ಬರೂ. ನಾನು ಒಬ್ಬಳೇ ಕಟ್ ಮಾಡ್ಕೊಳ್ತಾ ಇದ್ದೆ, ಟೈಮ್ ಆಗುತ್ತೆ ಇನ್ನು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರೂ ಬಂದರು. ನಮ್ಮ ಮನೆಯವ್ರಿಗೆ ಕನಕಾಂಬ್ರ ಬಿಡಿಸ್ಕೊಡೂರಿ ಅಂತ ಹೇಳಿದೆ, ಅವರು ಕನಕಾಂಬ್ರ ಬಿಡಿಸ್ತಾ ಇದ್ದಾರೆ. ಅವನು ರಂಗಸ್ವಾಮಿ ಇದ್ದಾನಲ್ಲ, ಅವನು ಮೆಣಸಿನ್ಕಾಯಿ ಎಲ್ಲ ಹಣ್ಣಾಗ್ಬಿಟ್ಟಿತ್ತು, ಮೆಣಸಿನ್ಕಾಯಿ ಕೂಡ ಕುಯ್ದಿರಲಿಲ್ಲ, ಎಲ್ಲ ಹಣ್ಣಾಗಿತ್ತು. ಅವನು ಮೆಣಸಿನ್ಕಾಯಿ ಹಣ್ಣನ್ನೆಲ್ಲ ಬಿಡಿಸ್ತಾ ಇದ್ದಾನೆ. ನೋಡಿ, ನಮ್ಮ ಮನೆಯವರು ಕನಕಾಂಬ್ರ ಬಿಡಿಸ್ತಾ ಇದ್ದಾರೆ. ತುಂಬ ಕಷ್ಟನಪ್ಪ ಕನಕಾಂಬ್ರ ಬಿಡಿಸೋದು, ತುಂಬ ಅಂದರೆ ತುಂಬ ಕಷ್ಟ ಅಂತ ನಗ ಆಡ್ಕೊಂಡು ಬಿಡಿಸ್ತಾಯಿದ್ರು. ಕನಕಾಂಬ್ರ ಬಿಡಿಸೋದು ಹಾಗೇನೆ ತುಂಬಾ ಕಷ್ಟ, ಪೇಷನ್ಸ್ ಬೇಕು ತುಂಬ, ಇಲ್ಲಾಂದರೆ ಅದು ಬಿಡಿಸ್ಬೇಕಾದ್ರೆಲ್ಲ ಮುಟ್ಕಿಸ್ಕೊಂಡು ಹೋಗುತ್ತೆ. ಗಾರ್ಡನಿಗೆ ನೀರು ಕೂಡ ಹಾಕಿರಲಿಲ್ಲ, ಹಾಗೆ ಎಲ್ಲರೂ ಗಾರ್ಡನಲ್ಲೇ ಇದ್ವಲ್ಲ, ಒಂದು ಕಡೆಯಿಂದ ನೀರು ಕೂಡ ಹಾಯಿಸ್ಕೊಂಡು ಈ ತೆನೆನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀವಿ, ರಾಗಿ ತೆನೆನ. ಬಿಸಿಲಿದೆ ಅಲ್ಲ, ಒಣಗಾಕಿದ್ರೆ ಒಂದು ಒಂದು ಎರಡು ಸೇರಾದರೂ ರಾಗಿ ಸಿಗುತ್ತೆ ಅಂತ ಕಟ್ ಮಾಡ್ತಾಯಿದ್ದೀನಿ. ಬಿಟ್ಟರೆ ಇನ್ನು ಅಲ್ಲೇ ಹಂಗೆ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಟೊಮೊಟೊ ಯಾವ ಥರ ಬಿಟ್ಟಿದ್ದಾವೆ. ಇನ್ನೂ ಜಾಸ್ತಿನೇ ಬಿಡ್ತಿತ್ತು ಟೊಮೊಟೊ, ಬಟ್ ನಾನೇ ಗಾರ್ಡನ್ ಕಡೆ ಸ್ವಲ್ಪ ಹೋಗಿ ಮೇಂಟೈನ್ ಮಾಡಲಿಕ್ಕೆ ಆಗಲಿಲ್ಲ. ಕೆಲವೊಂದು ಟೊಮೊಟೊ ಗಿಡ ಮಾತ್ರ ಮೇಂಟೈನ್ ಮಾಡ್ಕೊಂಡ್ವಿ. ನೋಡಿ, ಕನಕಾಂಬ್ರ ಎಷ್ಟೊಂದು ಸಿಗ್ತಾ ಇದ್ದಾವೆ, ಹೇಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ನಾಟಿ ಕನಕಾಂಬ್ರ ಏನೋ ಒಂಥರ ಚೆಂದ, ಬಟ್ ಇದರಲ್ಲಿ ಫಾರಮ್ ಬರುತ್ತೆ, ತೊಟ್ಟು ಸ್ವಲ್ಪ ಉದ್ದ ಇರುತ್ತೆ, ಅದು ನಂಗೆ ಇಷ್ಟ ಆಗಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ದಂಟಿನ ಸೊಪ್ಪು ಹಾಕಿದ್ದೆ, ಅದನ್ನು ಕಿತ್ತು ಎಲ್ಲ ಖಾಲಿ ಮಾಡಿದ್ದೀನಿ. ನೋಡಿ, ಇಲ್ಲಿ ನಮ್ಮ ಮನೆಯವರು ಇದು ಡೇರೆ ಹೂವಿನ ಗೆಡ್ಡೆ, ಡೇರೆ ಗಿಡ ಇತ್ತು ನನ್ನ ಗಾರ್ಡನಲ್ಲಿ, ಅದ್ರದ್ದು ಗೆಡ್ಡೆ ಎಲ್ಲ ಪಕ್ಕ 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 ಗೆಡ್ಡೆಗಳಾಗಿತ್ತು. ಅಲ್ಲಿ ಓಡಾಡೋ ಜಾಗದಲ್ಲಿ ಇತ್ತದು, ಅಲ್ಲಿ ತುಳಿದ್ಬಿಟ್ಟೆಲ್ಲ ಗೆಡ್ಡೆ ಹಾಳಾಗುತ್ತೆ ಅಂತ ಸೈಡಿಗೆ ತಂದ್ಬಿಟ್ಟು ಮಣ್ಣಲ್ಲಿ ಮುಚ್ಚಿಡ್ತಾವ್ರೆ. ಹಿಂಗೆ ಮಣ್ಣಲ್ಲಿಟ್ಟರೆ ಇರುತ್ತೆ ಅಂತ ಅನಿಸುತ್ತೆ, ಬಟ್ ಇದ್ರ ಬಗ್ಗೆ ನನಗೆ ಸರಿಯಾಗಿ ಮಾಹಿತಿ ಗೊತ್ತಿಲ್ಲ. ಇದನ್ನು ಮರಳಲ್ಲೇನೋ ಇಡ್ತಾರೆ, ಇರುವೆಗಳೆಲ್ಲ ತಿಂದೋಗ್ಬಿಡುತ್ತೆ ಇಲ್ಲ ಅಂದರೆ ಅಂತಾರೆ, ನೋಡಬೇಕು. ಮಣ್ಣಲ್ಲಿ ಇರುತ್ತೆ ಅಂತ ಹೇಳ್ತಿದ್ರು ನಮ್ಮ ಮನೆಯವರು, ಮಣ್ಣಲ್ಲಿ ಮುಚ್ಚಿದ್ರೆ ಹಂಗೆ ಇರುತ್ತೆ, ಏನಾಗಲ್ಲಮ್ಮ ಅಂತ ಅಂತಿದ್ರು. ನನಗೂ ಸರಿಯಾಗಿ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ನೋಡಿ, ಅದನ್ನು ಇದ್ದಿದ್ದ ಜಾಗದಿಂದ ಈ ಕಡೆಗೆ ಹಾಕಿದ್ದಾರೆ. ರಾಗಿ ತೆನೆ ನೋಡಿ, ನಾನು ಕಟ್ ಮಾಡಿದ್ದೆಲ್ಲ ಡಬ್ಬಲ್ ಇದ್ದಿದ್ದನ್ನು ತಂದು ನನ್ನ ಮಗಳು ಈ ಕಡೆ ಹಾಕ್ತಾಯಿದ್ದಾಳೆ. ನೋಡಿ, ಈ ಟೊಮೊಟೊ ಕೂಡ ನಮ್ಮ ಗಾರ್ಡನ್ದೇ, ಇದು ಮುಂಚೆನೇ ಕುಯ್ದು ಕೊಟ್ಟು ಕಳಿಸ್ಬಿಟ್ಟಿದ್ದೆ ಬ್ಯಾಗಲ್ಲಿ. ಅದನ್ನು ನನ್ನ ಮಗಳು ಹೋಗಿ ಒಳಗಡೆ ವಿಡಿಯೋ ಮಾಡ್ಕೊಂಬಂದಿದ್ದಾಳೆ, ಗಾರ್ಡನ್ ವಿಡಿಯೋದಲ್ಲಿ ತೋರಿಸ್ಬೇಕಲ್ಲ ಮಮ್ಮಿ ಅಂತ. ಈಗ ಕೊರೆ ಇರೋದಕ್ಕೋ ಏನೋ ಗೊತ್ತಿಲ್ಲ, ಹೂವೆಲ್ಲ ಒಂಥರ ಆಗಿದ್ದಾವೆ. ನೋಡಿ, ಒಂದು ತೆನೆ ತಕ್ಕೊಂಡು ಅದರಲ್ಲಿ ಹಿಂಗೆ ಕೈಯಲ್ಲಿ ಹಿಂಗೆ ಒಸ್ಕಿ ಇದು ಮಾಡಿದ್ದಕ್ಕೆ ರಾಗಿ ಎಷ್ಟು ಚೆನ್ನಾಗಿತ್ತು, ಕೆಂಪುಗಿತ್ತು ರಾಗಿ.
ನೋಡಿ ಎಷ್ಟು ಚೆನ್ನಾಗಿ ನೋಡಿ ಆ ತೆನೆನಲ್ಲೇ ಕಾಣಿಸ್ತಾ ಇದೆ ನೋಡಿ ಎಷ್ಟು ಕೆಂಪಗಿದೆ ರಾಗಿ. ತುಂಬ ಏನೋ ಒಂಥರ ಖುಷಿ ಇದು. ಎಲ್ಲರೂ ಸೇರ್ಕೊಂಡು ಆ ತೆನೆನೆಲ್ಲ ಕಟ್ ಮಾಡ್ಕೊಂಡು, ಹುಲ್ಲಿರುತ್ತಲ್ಲ ಅದು ರಾಗಿ ಹುಲ್ಲನ್ನ ಯಾರಿಗಾದ್ರೂ ಹಸುಗಳಿಗೆ ಕೊಟ್ಟು ಕಳ್ಸೋಣ ಅಂತೇಳಿ ಇನ್ನೂ ಒಂದೊಂದು ಸ್ವಲ್ಪ ಎಳೆ ತೆನೆಗಳೆಲ್ಲ ಇತ್ತು, ಅದನ್ನು ಹಂಗೆ ಬಿಟ್ಟಿದ್ದೀವಿ. ಇನ್ನೊಂದು ಸರಿ ಕಟ್ ಮಾಡ್ಕೊಂಡ್ಬಿಟ್ಟು ಆ ಹುಲ್ಲನ್ನ ಯಾರಿಗಾದ್ರೂ ಹಸುಗಳಿಗೆ ಹಾಕ್ತಾರಲ್ಲ ಅವರಿಗೆ ಕೊಡೋಣ ಅಂತ ಅಂದ್ಕೊಂಡು ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ನಮ್ಮ ಸಂಜೆ ಈ ಎಳೆ ತೆನೆ ಕುಯ್ದಿದ್ದಾನೆ, ಅವ್ರ ಅಯ್ಯ ಬೈತಾಯಿದ್ರು ಇಂಥದ್ದು ಕುಯ್ಬೇಕು ಅಂತ. ನೋಡಿ ಈ ರೀತಿ ಇರುತ್ತೆ ನನ್ನ ಗಾರ್ಡನಲ್ಲಿ. ಏನಾದರೂ ಕೆಲಸ ಇದ್ದೇ ಇರುತ್ತೆ, ಬಟ್ ಮನೆಯದೇ ಆಗೋಗಲ್ಲ ಕೆಲಸ, ಮನೆಯದೇ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಅದರಲ್ಲಿ ಗಾರ್ಡನ್ ಕೂಡ ಮೇಂಟೈನ್ ಮಾಡ್ಕೊಳ್ಬೇಕು, ಹೂವು ಎಲ್ಲ ಸಿಗಬೇಕಂದ್ರೆ. ನೋಡಿ ಟೊಮೊಟೊ ಎಷ್ಟು ಸಿಕ್ಕಿತ್ತು, ಟೊಮೊಟೊ ಅಂತೂ ತುಂಬಾ ಸಿಗ್ತಾಯಿತ್ತು. ಎಷ್ಟು ಜನಕ್ಕೆ ಕೊಟ್ಟು ಕಳಿಸಿದ್ದೀನಿ ಅಂದರೆ ಲೆಕ್ಕನೇ ಇಲ್ಲ, ಅಷ್ಟೊಂದು ಟೊಮೊಟೊ ಬಿಟ್ಟಿತ್ತು. ತುಂಬಾ ಚೆನ್ನಾಗಿದ್ದಾವೆ ಟೊಮೊಟೊ. ಜಾಮೂನ್ ಟೊಮೊಟೊ ಅಂತೀವಿ ನಾವು ಇದನ್ನು, ಸೀಡ್ಸ್ ಟೊಮೊಟೊ ಅಂತ ಹೇಳ್ತಾರೆ. ನೋಡಿ ತೆನೆ ಇಷ್ಟ ಆಗಿತ್ತು, ಎಲ್ಲ ಚೀಲಕ್ಕೆ ಹಾಕಿದ್ರು. ಸಂಜೆ ಕಟ್ ಮಾಡಿದ್ರಿಂದ ಆರಾಕಲಿಲ್ಲ, ಇನ್ನು ಬೆಳಗ್ಗೆ ಒಣಗಾಕೋಣ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ವಿ. ನೋಡಿ ಕನಕಾಂಬರ ಕೂಡ ಬಿಡಿಸ್ಕೊಂಬಂದು ಅಲ್ಲಿ ಇಟ್ಟಿದ್ದಾರೆಲ್ಲ. ಇವನೇ ಸಂಜಯ್, ಇವರು ನಮ್ಮ ಬಾಸು, ಟೊಮೊಟೊ ತಿಂತಾ ಇದ್ದಾರೆ ನಮ್ಮ ಬಾಸು. ಇದು ನಾನು. ಸರಿ ಒಳಗಡೆ ಬಂದೆ, ಸಂಜೆ ಆಗಿತ್ತು. ಕಬಾಬಿ ಕಲಸಿಟ್ಟಿದ್ದೆ ಮಧ್ಯಾಹ್ನನೇ. ಬುಧವಾರದ ವಿಡಿಯೋ ಇದು. ನನ್ನ ತಮ್ಮ ಬಂದಿದ್ದ, ನನ್ನ ತಮ್ಮನ ಪಾಪುನು ನನ್ನ ತಮ್ಮ ಬಂದಿದ್ದರು ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗ್ಲಿಕ್ಕೆ ಅಂತ. ಹಾಗಾಗಿ ಕಬಾಬ್ಗೆ ಚಿಕನ್ ತರಿಸ್ಕೊಟ್ಟಿದ್ರು. ಕಬಾಬ್ ಮಾ ಅವರು ಊಟ ಮಾಡ್ಕೊಂಡು ಮಧ್ಯಾಹ್ನನೇ ಹೋದರು. ಸಂಜೆ ರಂಗಸ್ವಾಮಿ ಸಂಜೆ ಎಲ್ಲ ಇದ್ರಲ್ಲ, ಎಲ್ಲರಿಗೂ ಸೇರಿಸಿ ಊಟ ಮಾಡ್ಕೊಳ್ಳೋಣ, ಊಟ ಮಾಡಿ ಹೋಗಿರೋಂತೆ ಬರ್ರಿ ಅಂತ. ಅವರಿಗೆ ನಾವೇನು ಮಾಡಿದ್ರೂ ಮಿಸ್ ಮಾಡಲ್ಲ, ಏನೇ ಒಂದು ಚಿಕನ್ ಆಗಲಿ ಏನೇ ರೆಸಿಪಿ ಮಾಡಿದ್ರೂ ಮನೆಯಲ್ಲಿ ಸಂಜೆ ಈ ರಂಗಸ್ವಾಮಿ ಇದ್ದೇ ಇರ್ತಾರೆ ಯಾವಾಗ್ಲೂ. ದೋಸೆ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ, ದೋಸೆ ಹಿಟ್ಟು ಕೂಡ ಇತ್ತು. ನನ್ನ ಮಕ್ಕಳು ದೋಸೆ ತಿಂತೀನಿ ಅಂದರು, ಅವರಿಗೆ ದೋಸೆ ಹಾಕ್ಕೊಟ್ಟು ನಾವು ಚಿಕನ್ ಕಬಾಬ್ ಹಾಕ್ಕೊಂಡು ರೈಸ್ ಕೂಡ ಇತ್ತು. ನಾನು ಇದು ಮಂಗಳವಾರ ಮಟನ್ ಸಾಂಬಾರು ಮಾಡಿದ್ದೆ, ಅದು ವಿಡಿಯೋ ಶೇರ್ ಮಾಡಿದ್ದೀನಿ. ಆ ಮಟನ್ ಸಾಂಬಾರು ಕೂಡ ಇತ್ತು. ರೈಸಲ್ಲಿ ಊಟ ಮಾಡ್ಕೊಂಡ್ರು, ರೈಸು ಮಟನ್ ಸಾರು ಮತ್ತು ದೋಸೆ ಎಲ್ಲ ತಿಂದ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಬುಧವಾರದ ದಿನ ನನಗೆ ತುಂಬ ಖುಷಿಯಾಯಿತು. ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು, ನನ್ನ ಗಾರ್ಡನ್ ಕೆಲಸ ಹೇಗಿತ್ತು, ನನ್ನ ಗಾರ್ಡನ್ ಹೇಗಿತ್ತು, ನನ್ನ ರೋಟೀನ್ ಈ ಥರ ಇದ್ದೇ ಇರುತ್ತೆ ದಿನವಿಡೀ ಕೆಲಸ. ಎಲ್ಲರಿಗೂ ಇನ್ನೇನು ಕಾಮನ್ನು, ಹೆಣ್ಮಕ್ಳು ಅಂತ ಅಂದಮೇಲೆ ಕೆಲಸ ಇದ್ದೇ ಇರುತ್ತೆ. ನಂದೇನು ಸ್ಪೆಷಲ್ ಅಲ್ಲ, ಎಲ್ಲರ ಮನೇಲೂ. ನೋಡಿ ಮಟನ್ ಸಾರು ಥಂಡಿಗೆ ಯಾವ ಥರ ಆಗಿದೆ, ಬಿಸಿಗಿಡಬೇಕು ಅದನ್ನು ಎರಡು ಕಡೆಯೂ ಇಟ್ಟಿದ್ನಲ್ಲ, ಹಾಗಾಗಿ ಅದು ಹಂಗೆ ಇದೆ. ದೋಸೆ ಹಾಕ್ಬಿಟ್ಟು ಅದನ್ನು ಬಿಸಿ ಮಾಡ್ಕೊಳ್ತೀನಿ. ವೀಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವೀಡಿಯೋಸ್ ಹೇಗಿತ್ತು ಮರೀದಲ್ಲೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವೀಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋಗೊಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನ್ನೊಂದಿಗೆ ಶೇರ್ ಮಾಡಿ. ನಾನೇನೂ ತಿಳ್ಕೊಳ್ಳಲ್ಲ, ಏನಾದರೂ ನನ್ನ ಚೇಂಜಸ್ ವೀಡಿಯೋ ಬೇಕು ಅಂದರೆ ತಿಳಿಸಿ. ಬಾಯ್.